ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ BLDS ಸಂಸ್ಥೆಯ ವೈದ್ಯಾಧಿಕಾರಿಗಳಿಗೂ ಪೂಜ್ಯರಿಂದ ಆಶೀರ್ವಾದವನ್ನ ನೆರವೇರಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಬೆಂಗಳೂರದ ಪರಮ
ನೀರು ಕಟ್ಟುವಾಗ ಒಂದು ವಿಷಸರ್ಪ ಬಂತು ಅಂದ್ರೆ ಗುರು ಗಂಗಾಧರ ಅಂತ ನೀನು ರಾತ್ರಿ ಕೂಗಿದೆ ಅಂದ್ರೆ ನಮ್ಮಪ್ಪ ಅಲ್ಲಿ ಆಶೀರ್ವಾದ ಮಾಡ್ತಾನೆ, ನಮ್ಮಪ್ಪ ಅಲ್ಲಿ ಆಶೀರ್ವಾದ ಮಾಡ್ತಾನೆ. ಯಾಕಿಷ್ಟೆಲ್ಲ ಮಂದಿ ಕೂಡ್ತೇವೆ ಅಂತಂದ್ರೆ ಗದ್ದಿಗೆ ಒಳಗೆ ಬಹಳ ಪವರ್ ಅದ.
ಶಿವಸಾಂಬ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಗುರು ಗಂಗಾಧರೇಶ್ವರ ಮಹಾರಾಜ್ ಕಿ, ಕೊಡೇಕಲ್ಲ ಬಸವೇಶ್ವರ.
ಗುರು ಗಂಗಾಧರ ಶಿವಯೋಗಿಗಳು ಬಹಳಷ್ಟು ಧಾರ್ಮಿಕ ಕಾರ್ಯದೊಳಗೆ ಭಾಗವಹಿಸಿ ಧರ್ಮದ ಕೆಲಸಗಳನ್ನು ಮಾಡಿದಾರ ಅಂತ ವೇದಿಕೆಯ ಮುಖಾಂತರ ಬಹಳಷ್ಟು ಸಲ ಹೇಳ್ಕೊತ ಬಂದದ್ದಾಗಿದೆ. ಗುರು ಗಂಗಾಧರ ಸ್ವಾಮಿಗಳು ಶಿವಯೋಗಿಗಳು ಹತ್ತತ್ರ 160 ವರ್ಷ ಆಯ್ತು ಅವರು ಲಿಂಗೈಕ್ಯರಾಗಿ ಆಸುಪಾಸು. ಅವರು ಜೀವಿತ ಕಾಲದೊಳಗೆ ಎಂತ ಸಾಧನೆ ಮಾಡಿದ್ದಾರೆ ಅಂತಂದ್ರೆ ನಮಗ ಆಶ್ಚರ್ಯ ಪಡಬೇಕು, ಅಷ್ಟು ಒಂದು ಅದ್ಭುತ ಸಾಧನೆ ಮಾಡಿ ಹೋಗಿದ್ದಾರೆ. ಬ್ರಿಟಿಷರ ವಿರುದ್ಧ ಸುಮಾರು 62 ಕಡೆ ಗುರುಕುಲಗಳ ತೆಗಿತಾರೆ ಗಂಗಾಧರ ಶಿವಯೋಗಿಗಳು. 62 ಕಡೆ ಗುರುಕುಲಗಳನ್ನ. ಅದ್ರೊಳಗ ಎಲ್ಲೆಲ್ಲಿ ತೆಗೆದ್ರು ಅಂತ ನನಗೆ ಆಶ್ಚರ್ಯ ಅಂದ್ರ, ಇವತ್ತು ಗತ್ತರಿಗೆ ಒಳಗ ಗುರುಕುಲಗಳ ತೆಗಿತಾರೆ ಬಹಳ. ಇವತ್ತು ಕೂಡ ಕರಿವೆಂಟ.
ಉಪದೇಶಪೂರ್ವವಾದಂತಹ ಮಾತುಗಳನ್ನು ಕೇಳಬೇಕು. ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕಾಗಿ ಇಲ್ಲಿ ಉಚಿತ ಆರೋಗ್ಯ ತಪಾಸಣೆಯನ್ನು ಮಾಡಿದ್ದಾರೆ. ಅನೇಕ ಜಾತ್ರೆಗಳನ್ನು ನೀವೆಲ್ಲ ಹೋಗಿರ್ತೀರಿ. ಜಾತ್ರೆಗೆ ಹೋಗಿ ಆರೋಗ್ಯ ಕೆಡಿಸ್ಕೊಂಡ್ ಬರುವಂತಹದ್ದು ಸಾಮಾನ್ಯವಾಗಿ, ಆದ್ರೆ ಕರಬಂಟನಾಳ ಜಾತ್ರೆಗೆ ಹೋಗಿ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಂಡ್ ಬರುವಂತಹದ್ದು ಇದು ಬಹಳ ವಿಶೇಷವಾದಂತಹದ್ದು. If health is lost, everything is lost. ಆರೋಗ್ಯ ಹಾಳಾಯಿತು ಅಂತಂದ್ರೆ ಎಲ್ಲವೂ ಹಾಳಾಯಿತು ಅನ್ನುವಂಥ ಮಾತನ್ನ ನಮ್ಮ ಡಾಕ್ಟರ್ ಪಾಟೀಲ್ರು ಹೇಳಿದ ಹಾಗೆ, ಇವತ್ತಿನ ದಿನಮಾನದೊಳಗೆ ಇಲ್ಲಿ ಮುಂದೆ ಕುಂತ್ಕೊಂಡು ಕೆಲವು ಹುಡುಗರು ಕುರ್ಕುರೆ ಇರಂಗಿಲ್ಲ, ತಿನ್ನೋ ವಸ್ತು ಇರಂಗಿಲ್ಲ, ಅದು ಪ್ಲಾಸ್ಟಿಕ್ ಇರ್ತದೆ. ಅದು ಪ್ಲಾಸ್ಟಿಕ್. ಜನರ ಆರೋಗ್ಯವನ್ನ ಎಷ್ಟು ಹಾಳು ಮಾಡಬೇಕು ಅನ್ನುವಂಥದ್ದು ಅನೇಕ ಹಾದಿಗಳನ್ನು ಹುಡುಕ್ಯಾಡಿ ಇದು ಒಂಥರ ರೋಗ ಹೊರಟು ಬಿಟ್ಟದ. ಮಕ್ಕಳು ಒಂದ್ಸಲ ನಡ್ರಿ ಅಂತ ತಿಳ್ಕೊಂಡು ನಾವು ಹೇಳಿ ಹೋದ್ರೆ ಉಪಯೋಗ ಇಲ್ಲ. ಧರ್ಮದ ಜೊತೆಗೆ ಆರೋಗ್ಯವನ್ನು ಚೆನ್ನಾಗಿ ಕಾಯ್ಕೊಂಡ್ರೆ ಧರ್ಮ ಮಾಡ್ಲಕ್ ಬರ್ತದೆ. ಆರೋಗ್ಯನೇ ಚಲೋ ಇಲ್ಲ ಅಂತಂದ್ರೆ ಏನ್ ಮಾಡ್ಲಿಕ್ಕಾಗತ್ತೆ? ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಶರೀರ ಇದನ್ನ ಏನಾದ್ರೂ ನಾವು ಸಾಧನೆ ಮಾಡ್ಬೇಕಾದ್ರೆ ಆರೋಗ್ಯ ಚೆನ್ನಾಗಿದ್ರೆ ಸಾಧನೆ ಮಾಡ್ಲಿಕ್ಕೆ ಆಗ್ತದೆ. ಆರೋಗ್ಯ ಚೆನ್ನಾಗಿರ್ಲಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ನಮ್ಮ ಅಪ್ಪಗಳದಾರ, ಅವ್ರ ಮಠಕ್ಕೆ ಹೋದ್ರೆ ಅವರೇ ಸ್ವತಃ ಅಡಿಗೆ ಮಾಡಿ 1000 ಮಂದಿ ಬರ್ಲಿ 100 ಮಂದಿ ಬರ್ಲಿ ಹಾಕುವಂಗ ಅಂತ ಶಕ್ತಿ ಕೊಟ್ಟಾರ. ನಾವು ಅಂತ ಸ್ವಾಮಿಗಳನ್ನೇ ಅದೀವಿ. ನಮ್ಮ ಮಠಕ್ಕೆ ನೀವು ಯಾವಾಗ ಅಕಸ್ಮಾತ್ ಅಡಿಗೆಯವ್ರು ಇರ್ಲಿಲ್ಲಪ್ಪ ಅಂತಂದ್ರೆ ಸಹಿತ ನಾವೇ ಸ್ವತಃ ಮಾಡಿ ಅಡಿಗೆ ಮಾಡಿ ಹಾಕುವಂಗಿರ್ತೀವಿ. ಯಾಕಂತಂದ್ರ ಇದು ಆಶ್ರಮ ಜೀವನ. ಆಶ್ರಮ ಜೀವನ ಎಲ್ಲವನ್ನೂ ಕಲಿಸಿರ್ತದೆ. ಶರಣರು ಸ್ವತಂತ್ರ ಧೀರರು ಅಂತ. ಹಾಗಾಗಿ ಸ್ವಾಮಿಗಳಾದಂಥವ್ರು ನಾವೆಲ್ಲ ಎಲ್ಲದಕ್ಕೂ ತಯಾರಿರ್ಬೇಕಾಗ್ತದೆ ಸಮಾಜದೊಳಗೆ. ಆ ದೃಷ್ಟಿಯಿಂದ ಈ ಜಾತ್ರೆಗಳು ಏನ್
ಸರ್ಜನ್ ಬಂದಿದ್ದಾರೆ, ಸ್ತ್ರೀರೋಗ ತಜ್ಞರು ಬಂದಿದ್ದಾರೆ, ಎಲುಬು ಕೀಲು ತಜ್ಞರು ಬಂದಿದ್ದಾರೆ, ಇವತ್ತು ದಂತ ಚಿಕಿತ್ಸಕರು ಬಂದಿದ್ದಾರೆ. ಇವತ್ತು BADಯಲ್ಲಿ ಇವತ್ತು ಕ್ಯಾನ್ಸರ್ಗೆ ಚಿಕಿತ್ಸೆ ನೀಡುವಂಥ ತಜ್ಞರು ಕೂಡ ಇಲ್ಲಿ ಬಂದಿದ್ದಾರೆ. ಆ ಒಂದು ಸದುಪಯೋಗವನ್ನು ನೀವು ಏನಾದರೂ ಕಾಯಿಲೆಗಳಿದ್ದಾಗ ನೀವು ಇದೇ ಇವತ್ತು ಇಲ್ಲಿ ಶಿಬಿರ ಏರ್ಪಾಡು ಆಗ್ತಾ ಇದೆ. ಇನ್ನೂ 4 ಗಂಟೆವರೆಗೆ ಇರುತ್ತೆ. ಅಲ್ಲಿವರೆಗೆ ತಾವ್ಯಾರು ಅದರ ಸದುಪಯೋಗವನ್ನು ತಾವೆಲ್ಲ ಪಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ನಾ BAD ವತಿಯಿಂದ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಇವತ್ತಂದ್ರೆ ಈ ದುಶ್ಚಟಗಳಿಂದ ದೂರ ಇರಬೇಕು. ಮೊನ್ನೆ ನಾನು ಕೆಲವೊಂದು ಮಾಧ್ಯಮದಲ್ಲಿ ನೋಡಿದೆ, ಈ ತಾಳಿಕೋಟೆ ಖಾಸಗತ ಶ್ರೀಗಳು ಮನೆ ಮನೆಗೆ ಹೋಗಿ, ಹಳ್ಳಿ ಹಳ್ಳಿಗೆ ಹೋಗಿ ಇವತ್ತ ಯುವಕರಿಂದ ದುಶ್ಚಟವನ್ನು ಬಿಡುವಂತ ಕಾರ್ಯಗಳನ್ನ ಅನೇಕ ಶ್ರೀಗಳು ಇವತ್ತು ಮಾಡ್ತಾ ಇದ್ದಾರೆ. ಅದು ಬಹಳ ಒಂದು ಧರ್ಮ ಕಾರ್ಯ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ನಾವು ನೀವೆಲ್ಲ ಉಳಿದ್ರೆ ಧರ್ಮ ಉಳಿತೈತಿ. ಆ ಧರ್ಮ ಉಳಿಬೇಕಂತಂದ್ರೆ ನಾವೆಲ್ಲ ಈ ದುಶ್ಚಟಗಳಿಂದ ಬಲಿ ಆಗಬಾರ್ದು, ದೂರ ಇರಬೇಕು. ಅದು ದೂರ ಇರ್ಬೇಕಂದ್ರೆ ತಂದೆ ತಾಯಿಗಳಾದಂಥವ್ರು ನಾವು ಸಂಸ್ಕಾರಗಳನ್ನು ಮಕ್ಕಳಿಗೆ ಕಲಿಸಿದಾಗ ಮಾತ್ರ ಅವ್ರ ದುಶ್ಚಟಗಳಿಂದ ದೂರ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತ ಗುಟ್ಕಾ ಸೇವನೆಯಿಂದ ಇವತ್ತು ಸಾಕಷ್ಟು ಜನರಿಗೆ ಬಾಯಲ್ಲಿ ಹುಣ್ಣುಗಳಾಗಿ ಇವತ್ತು ಕ್ಯಾನ್ಸರ್ ಆಗಿ ಇವತ್ತು ಬೇಗನೆ ಸಾಯ್ತಾ ಇದ್ದಾರೆ. ಇವತ್ತು ಅಷ್ಟೇ ಎಷ್ಟೋ ಜನರು 30-40 ವಯಸ್ಸಿಗೆ ಅವರ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಅವತ್ತು ಅವರ ಜೀವನವನ್ನು ಹಾಳಾಗೋದಲ್ಲದೆ ಅವರ ಮನೆತನನೂ ನಾಶ ಆಗಿ ಹೋಗ್ತಾ ಇದೆ ಇವತ್ತು. ಆ ರೀತಿ ಆಗೋದ್ರಿಂದ ಅದಕ್ಕೆ ಆಗುವಂಥ ಖರ್ಚು ವೆಚ್ಚಗಳು ನೋಡಿದರೆ ನೀವು ಬಹಳ ಆಶ್ಚರ್ಯ ಪಡಬೇಕಾಗ್ತದೆ. ಒಂದು ಬಾಯಾಗ ಹುಣ್ಣಾಗಿ ಒಂದು ಕ್ಯಾನ್ಸರ್ ಆಯ್ತಂದ್ರೆ ಇವತ್ತು 10-20 ಲಕ್ಷ ಖರ್ಚು ಮಾಡಿದ್ರು ಕೂಡ ಅದು ಗುಣವಾಗೋದಿಲ್ಲ, ಅವನು ಬದುಕುವುದಿಲ್ಲ. ಆ ಒಂದು ಇರೋದ್ರಿಂದ ಇದಕ್ಕೆ ನೀವು ತಿಳ್ಕೊಂಡು ಆ ದುಶ್ಚಟಗಳನ್ನು ಬರೀ ದೂರ ಇರ್ಬೇಕನ್ನೋದು ಒಂದು. ಇವತ್ತು ಕುಡಿಯುವುದು.
ಜನಗಳೇ, ಇವತ್ತು ಯೋಗ್ಯವಾಗಿರ್ತಕ್ಕಂಥ 10 ಅಲ್ಲ 100 ಜನ ಮಕ್ಕಳಾದ್ರೂ ಕೂಡ ಈ ಭೂಮಿಗೆ ಭಾರ ಅಲ್ಲ. ಅಯೋಗ್ಯರಾಗಿರ್ತಕ್ಕಂಥ ಒಬ್ಬನೇ ಮಗ ಆದ್ರೂ ಕೂಡ ಈ ಭೂಮಿಗೆ ಏನಾಗ್ತಾನೆ? ಭಾರವಾಗ್ತಾನೆ. ಆ ನಿಟ್ಟಿನ ಉತ್ತಮವಾದಂತಹ ಪ್ರಜೆಯನ್ನ ನಾವು ತಯಾರು ಮಾಡುವಂತಹ ಕೆಲಸವನ್ನ ಮಾಡಬೇಕು. ಅಂತಹ ಸಂಕಲ್ಪವನ್ನು ಹೊಂದಿರತಕ್ಕಂಥ ಗುರುಗಳು ಯಾರಿದ್ರಪ್ಪ ಅಂತ ಹೇಳಿದ್ರೆ ಕರಿಬಂಡನಾಳದ ಗಂಗಾಧರ ಮಹಾಸ್ವಾಮಿಗಳವರು. ಅವ್ರು ಹೇಳ್ತಾರೆ, ಈ ಊರಿಗೆ ಹೆಸರು ಬಂದಿದೆ. ಯಾವ ಹೆಸರು? ಕರಿಭಂಡನಾಳ. ಒಬ್ಬೊಬ್ಬ ಪುರುಷನೂ ಕೂಡ ಆನೆ ಎಷ್ಟು ಸಮರ್ಥನಾಗಿರ್ಬೇಕು ಎನ್ನುವಂತಹ ಸಂಕಲ್ಪ ಅವ್ರದ್ದು. ಕರಿ ಅಂದ್ರೆ ಏನು? ಆನೆ. ಬಂಡನಾಳ, ಆನೆ ಎಷ್ಟು ಬಲಶಾಲಿಯಾದಂತಹ ಬಂಡನಾದಂತಹ ಆನೆ ಎಷ್ಟು ಬಲಶಾಲಿಯಾದಂತಹ ವ್ಯಕ್ತಿಯನ್ನು ತಯಾರು ಮಾಡಬೇಕು ಎನ್ನುವಂತಹ ಸಂಕಲ್ಪ ಯಾರ್ದಾಗಿತ್ತು? ನಮ್ಮ ಗಂಗಾಧರ ಸ್ವಾಮೀಜಿಯವರದಾಗಿತ್ತು. ಅಷ್ಟೇ ಅಲ್ಲ, ಎಷ್ಟೋ ಸಂದರ್ಭಗಳಲ್ಲಿ ಹಾವುಗಳೇನಾರ ಕಚ್ಚಿದ್ರೆ ತಕ್ಷಣ ಅವರಿಗೆ ಔಷಧಿಯನ್ನು, ದಿವ್ಯ ಔಷಧವನ್ನು ಕೊಡುವಂತಹ ಆ ಶಕ್ತಿ ಅವರಲ್ಲಿ ಇತ್ತು. ನಮ್ಮೆಲ್ಲರನ್ನು ಕಾಪಾಡುವಂತಹ ಶಕ್ತಿ ಅವರಲ್ಲಿ ಇತ್ತು. ಯಾಕಪ್ಪ ಇದೆಲ್ಲ ಬರುತ್ತೆ ಅಂತ ಹೇಳಿದ್ರೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ನೀವು ಸ್ವಲ್ಪ ಆಧ್ಯಾತ್ಮಿಕ ಕಡೆ ಹೋಗೋಣ.
ಸ್ಟಡಿ ಮಾಡ್ಲಿಕ್ಕೆ ಅಂಗರಚನಾಶಾಸ್ತ್ರ ವಿಭಾಗನೇ ಇತ್ತು. ಎಲ್ಲ ಪ್ರಾಕ್ಟಿಕಲ್.